ಲಿಂಗಸುಗೂರು --ತಾಲೂಕಿನ ಮಾವಿನಬಾವಿ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಕೊನೆಯ ಸಾಮಾನ್ಯ ಸಭೆ ಮಾಡಲಾಯಿತು. ಸಭೆಯಲ್ಲಿ ಹುನುಕುಂಟಿ ಗ್ರಾಮವನ್ನು ಮಾವಿನಬಾವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರಲಿ ಎಂದು ಸಭೆಯಲ್ಲಿ ಸರ್ವಾನುಮತದಿಂದ ಎಲ್ಲ ಸದಸ್ಯರು ಒಪ್ಪಿಕೊಂಡು ಠರಾವು ಪಾಸು ಮಾಡಲಾಯಿತು. ನಂತರ ಅಭಿವೃದ್ಧಿ ಅಧಿಕಾರಿಯಲ್ಲಿ ಅವಧಿಯಲ್ಲಿ ಹಾಗೂ ಸಿಬ್ಬಂದಿ ವರ್ಗ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ ಸನ್ಮಾನ ಸಮಾರಂಭಗಳಲ್ಲಿ ಮಾಡಿದೆ. ಈ ಸಂದರ್ಭದಲ್ಲಿ ಶರಣಗೌಡ ಹುನುಕುಂಟಿ ಸ್ವಾಗತಿಸಿದರು. ಉಪಾಧ್ಯಕ್ಷರಾದ ಬಸನಗೌಡ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಐದು ವರ್ಷದ ಅವಧಿಯಲ್ಲಿ ಮೊದಲು ಎರಡೂವರೆ ವರ್ಷದಲ್ಲಿ ಅಧ್ಯಕ್ಷರು ಶಾಂತಮ್ಮ ಶರಣಪ್ಪ ಹಾಗೂ ಉಪಾಧ್ಯಕ್ಷರು ಹುಸೇನಮ್ಮ ಮರಿಯಪ್ಪ ಹಾಗೂ ಎರಡನೇ ಅವಧಿಯಲ್ಲಿ ಶಿವಮ್ಮ ರಾಂಪುರ್, ಅಧ್ಯಕ್ಷರು ಬಸನಗೌಡ ಭೂಪುರ್ ಹಾಗೂ ಶರಣಗೌಡ ಹುನುಕುಂಟಿ ಉಪಾಧ್ಯಕ್ಷರ ಅವಧಿಯಲ್ಲಿ ಕಾಮಗಾರಿಗಳು ಪ್ರಥಮದಲ್ಲಿ ಕಳ್ಳಿ ಲಿಂಗ್ಸೂರ್ನಲ್ಲಿ ಜಿಲ್ಲಾಧಿಕಾರಿಗಳು ಗ್ರಾಮವಾಸವನ್ನು ಯಶಸ್ವಿ ಮಾಡಿದ್ದೇವೆ ಹಾಗೂ ಪ್ರತಿ ವರ್ಷ ಪಂಚಾಯಿತಿಯಲ್ಲಿ ಗಣಿತ ಕಲಿಕೆ ಸಮಾರಂಭ ಹಾಗೂ ಮಕ್ಕಳ ಗ್ರಾಮ ಸಭೆಯನ್ನು ಮಾಡಿದ್ದೇವೆ ಮತ್ತು ಹದಿನೈದನೇ ಹಣಕಾಸಿನಲ್ಲಿ ಪ್ರತಿ ವರ್ಷ ಐದು ಗ್ರಾಮಗಳಲ್ಲಿ ಚರಂಡಿ ಸ್ವಚ್ಛತೆ, ಗುಮ್ಮಿ ನಿರ್ಮಾಣ ಮುಂತಾದ ಕೆಲಸಗಳನ್ನು ಮಾಡಿದ್ದೇವೆ. ನಂತರ ಎನ್ಆರ್ಜಿ ಕೆಲಸಗಳಲ್ಲಿ ಎಲ್ಲ ಊರುಗಳ ಸಿಸಿ ರಸ್ತೆ, ಮಾತೃ ಲಿಂಕ್ ಚೆಕ್ ಡ್ಯಾಂ, ಶಾಲೆಗಳಿಗೆ ಕಾಂಪೌಂಡ್ ಮೈದಾನ, ಮಳೆ ನೀರು ಕೊಯ್ಲಿ, ಸಿಡಿ ಮತ್ತು ಕಳ್ಳಿ ಲಿಂಗಸುಗೂರು ಹುನುಕುಂಟಿಯಲ್ಲಿ ಬಿಸಿ ಊಟದ ಕೋಣೆ ಹಾಗೂ ಭೂಪುರ ಹಾಗೂ ಮಾವಿನ ಬಾವಿಯಲ್ಲಿ ಅಂಗನವಾಡಿ, ಡಿಜಿಟಲ್ ಅಂಗನವಾಡಿ ಕೇಂದ್ರ ಹಾಗೂ ಭೂಪುರದಲ್ಲಿ ಶಿಶು ಪಾಲನಾ ಕೇಂದ್ರ ಮಾಡಿದ್ದೇವೆ. ಭೂಪುರ ಹುನುಕಂಟಿಯಲ್ಲಿ ಶಾಖೆ ಗ್ರಂಥಾಲಯಗಳಾಗಿದೆ ಮತ್ತು ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಜಾತ್ರೆಗಳಲ್ಲಿ ಬದ್ಧತೆಯಲ್ಲಿ ಸ್ವಚ್ಛತೆಗಳಿಗೆ ಆದ್ಯತೆಯನ್ನ ನೀಡಿದ್ದೇವೆ. ನಮ್ಮ ಅವಧಿಯಲ್ಲಿ ಸಹಕಾರ ನೀಡಿದೆ ಅಧಿಕಾರಿ ವರ್ಗ, ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ಗ್ರಾಮಗಳ ಸಾರ್ವಜನಿಕರಿಗೆ ಪಂಚಾಯಿತಿ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದು ಮಾತನಾಡಿದರು. ಅಭಿವೃದ್ಧಿ ಅಧಿಕಾರಿಗಳಾದ ಜಯಶ್ರೀ ಮೇಡಂ ಅವರಿಗೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕೂಡಿ ಸನ್ಮಾನ ಮಾಡಿದರು. ನಂತರ ಸದಸ್ಯರಾದ ರಾಮಪ್ಪ ಕಳ್ಳಿ ಲಿಂಗಸುಗೂರು ವಂದನಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಊರಿನ ಗುರು ಹಿರಿಯರು, ಮುಖಂಡರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು.